ಹಾಯ್ ಫ್ರೆಂಡ್ಸ್, ವಂಡರ್ಸ್ನ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಈ ದೇಶದ ಕೆಲವು ಕಾನೂನುಗಳು ಹಾಗೆ ಕೆಲವು ಸಂಗತಿಗಳು ಪ್ರಪಂಚವನ್ನೇ ಬೆರಗಾಗಿಸುತ್ತೆ. ಇಲ್ಲಿ ಹುಡುಗಿಯರ ವರ್ಜಿನಿಟಿ ಚೆಕ್ ಮಾಡಿ ಮದುವೆ ಆಗ್ತಾರೆ. ಹಾಗೆ ಗಂಟೆಗೊಂದು ಮದುವೆ ನಡೆಯಲು ಇಲ್ಲಿ ಅವಕಾಶ ಇದೆ. ಅದೇ ಇರಾನ್. ಈ ದೇಶದ ಕೆಲವು ಶಾಕಿಂಗ್ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿ ಇರುತ್ತದೆ, ಹಾಗಾಗಿ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪರ್ಷಿಯಾ ಪರ್ಷಿಯಾ ಅಂತ ಕೇಳಿರ್ತೀರಾ. ಇದೆಲ್ಲ ಹಳೆಯ ಜಗತ್ತಿನಲ್ಲಿ ಇದ್ದಂಥ ದೇಶದ ಹೆಸರು, ಅದೇ ಇರಾನ್. ಇದು ಆರ್ಯನ್ಯರ ನಾಡು ಎಂದು ಎನಿಸಿಕೊಂಡಿದೆ. ಹಾಗೆ ಇದನ್ನು ಪರ್ಷಿಯಾ ಅಂತ ಕೂಡ ಕರೆಯುತ್ತಾ ಇದ್ರು. ಇರಾನ್ ಇದು ಇಸ್ಲಾಮಿಕ್ ದೇಶ. ಇದರ ರಾಜಧಾನಿ ಟೆಹರಾನ್. ಇರಾನ್ ಇಸ್ಲಾಮಿಕ್ ದೇಶವಾದ್ದರಿಂದ ಇಲ್ಲಿ ಎಲ್ಲ ಮಹಿಳೆಯರು ಬುರ್ಖಾ ಧರಿಸುವುದು ಕಡ್ಡಾಯ. ಹಾಗೆ ಈ ದೇಶದಲ್ಲಿ ಹದಿನೈದು ಲಕ್ಷಕ್ಕೂ ಹೆಚ್ಚು ನಿರಾಶ್ರಿತರು ಇದ್ದಾರೆ. ಇರಾನನ್ನು ಪಿಸ್ತಾದ ರಾಜಧಾನಿ ಅಂತ ಕೂಡ ಕರೆಯುತ್ತಾರೆ. ಜಗತ್ತಿನಲ್ಲಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಪಿಸ್ತಾ ಎಕ್ಸ್ಪೋರ್ಟ್ ಆಗೋದು ಇಲ್ಲಿಂದನೇ. ಹಾಗೆ ಇಲ್ಲಿನ ಮಹಿಳೆಯರು ತಮ್ಮ ಮೂಗಿನ ಮೇಲೆ ಬ್ಯಾಂಡೇಜ್ ಅಥವಾ ಪ್ಲಾಸ್ಟರನ್ನು ಹಾಕಿಕೊಂಡಿರ್ತಾರೆ. ಕಾರಣ, ಇಲ್ಲಿನ ಮಹಿಳೆಯರಿಗೆ ಸುಂದರವಾಗಿ ಕಾಣಿಸಿಕೊಳ್ಳುವುದು ಅಂದರೆ ತುಂಬ ಇಷ್ಟ. ಹಾಗಾಗಿ ಇಲ್ಲಿನ ಮಹಿಳೆಯರು ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡಿಸಿಕೊಂಡಿರ್ತಾರೆ. ಹಾಗೆ ಇರಾನ್ನಲ್ಲಿ ಕೆಲವು ವಿಚಿತ್ರ ನಿಯಮಗಳು ಉಂಟು. ಇಲ್ಲಿನ ಮಹಿಳೆಯರು ಬುರ್ಖಾ ಧರಿಸಬಹುದು, ಆದರೆ ಮುಖವನ್ನು ಮಾತ್ರ ತೋರಿಸಬಹುದು. ಹಾಗೆ ಇಲ್ಲಿನ ಯಾವುದೇ ಕ್ರೀಡೆ ಆಗಲಿ ಸ್ಟೇಡಿಯಂನಲ್ಲಿ ಆ ಕ್ರೀಡೆ ನೋಡಲು ಮಹಿಳೆಯರಿಗೆ ಅವಕಾಶವಿರುವುದಿಲ್ಲ. ಆದರೆ ಅಲ್ಲಿನ ಕೆಲ ತುಂಟ ಹುಡುಗಿಯರು ಅಥವಾ ಮಹಿಳೆಯರು ಹುಡುಗರ ವೇಷ ಧರಿಸಿ ಮ್ಯಾಚ್ ನೋಡಲು ಹೋಗ್ತಾರೆ. ಹಾಗೆ ಈ ದೇಶದಲ್ಲಿ ಯಾರು ಕೂಡ ಟೈ ಧರಿಸುವಂತಿಲ್ಲ. ಇಲ್ಲಿ ಟೈ ಧರಿಸೋದನ್ನು ನಿಷೇಧಿಸಲಾಗಿದೆ. ಹಾಗೆ ಇರಾನ್ನಲ್ಲಿ ಯಾವುದೇ ಬ್ರಾಡ್ಬ್ಯಾಂಡ್ ಹಾಗೆ satellite network, Dish T V, Airtel ಈ ರೀತಿ ಡಿ ಟಿ ಎಚ್ಗಳು ಇರೋದಿಲ್ಲ. ಇಲ್ಲಿ ಬರೀ ಕೇಬಲ್ ನೆಟ್ವರ್ಕ್ ಮಾತ್ರ ಇರುತ್ತೆ. ಡಿ ಟಿ ಎಚ್ಗಳು ಕೂಡ ಇಲ್ಲಿ ನಿಷೇಧ. ಹಾಗೆ ಇಲ್ಲಿ ಸೋಷಿಯಲ್ ಮೀಡಿಯಾವನ್ನು ಕೂಡ ಬಳಸೋದಿಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಇಲ್ಲಿ ಟ್ವಿಟರ್, ಫೇಸ್ಬುಕ್ಗಳಂಥ ಸೋಷಿಯಲ್ ಮೀಡಿಯಾವನ್ನು ಬ್ಯಾನ್ ಮಾಡಲಾಗಿದೆ. ಹಾಗೆ ಇರಾನಲ್ಲಿ ಎಂಟು ಪಾಯಿಂಟ್ ಎಂಬತ್ತಾರು ಕೋಟಿ ಜನಸಂಖ್ಯೆ ಇದ್ದಾರೆ. ಇಲ್ಲಿನ ಏಳು ಕೋಟಿ ಮಂದಿ ಮೂವತ್ತು ವರ್ಷದವರೇ ಇರ್ತಾರೆ. ಹಾಗೆ ಇರಾನಲ್ಲಿ ಯುವಕರು ಜಾಸ್ತಿ, ಅದಕ್ಕೆ ಇರಾನನ್ನು ಯಂಗ್ ಕಂಟ್ರಿ ಅಂತ ಕರೀತಾರೆ. ಇರಾನ್ ಪರ್ಷಿಯನ್ ಭಾಷೆಯಲ್ಲಿ ಲ್ಯಾಂಡ್ ಆಫ್ ಆರ್ಯನ್ ಎಂದರ್ಥ. ಹಾಗೆ ಇರಾನ್ ಈ ದೇಶದ ಹೆಸರು ತುಂಬ ಸಲ ಬದಲಾಗಿದೆ. ಈಗಿನ ಇರಾನ್ನ ಪೂರ್ತಿ ಹೆಸರು the rise of the Islamic Republic of Iran ಅಂತ. ಇದನ್ನು ನೈನ್ಟೀನ್ ಸೆವೆಂಟಿ ನೈನ್ರಲ್ಲಿ ಚೇಂಜ್ ಮಾಡಲಾಗಿದೆ. ಹಾಗೆ ಇರಾನಲ್ಲಿ ನೂರಕ್ಕೆ ಇಪ್ಪತ್ತು ಜನ ತುಂಬ ದಡೂತಿ ಅಂದರೆ ದಪ್ಪ ದೇಹವನ್ನು ಹೊಂದಿರ್ತಾರೆ. ಹಾಗೆ ಇರಾನ್ ವಾಯು ಮಾಲಿನ್ಯದಲ್ಲಿ ಮೊದಲ ಸ್ಥಾನದಲ್ಲಿ ಇದೆ. ಇರಾನ್ನ ರಾಜಧಾನಿ ತೆಹರಾನ್ ಅತಿ ಹೆಚ್ಚು ವಾಯು ಮಾಲಿನ್ಯ. ಹಾಗಾಗಿ ಇಲ್ಲಿ ನೂರಕ್ಕೆ ಇಪ್ಪತ್ತೇಳು ಮಂದಿ ಈ ವಾಯು ಮಾಲಿನ್ಯಕ್ಕೆ ಬಲಿಯಾಗ್ತಾರೆ. ಹಾಗೆ ಇರಾನ್ ತೈಲ ಉತ್ಪಾದನೆಯ ದೇಶ.
ಇಲ್ಲಿ ಜಗತ್ತಿನ ಹತ್ತರಷ್ಟು ತೈಲ ಉತ್ಪಾದನೆ ಆಗೋದು ಇಲ್ಲಿಯೇ. ಇರಾನ್ನಲ್ಲೇ ಪ್ರತಿದಿನ ನಾಲ್ಕು ಮಿಲಿಯನ್ ಬ್ಯಾರಲ್ ತೈಲ ಇಲ್ಲಿ ಉತ್ಪಾದಿಸಲಾಗುತ್ತದೆ. ಹಾಗೆ ಇಲ್ಲಿನ ಮಹಿಳೆಯರು ಹಿಜಾಬ್ ಇಲ್ಲದೆ ಹೊರಬರುವಂತಿಲ್ಲ. ಹಾಗೇನಾದರೂ ಬಂದರೆ ದಂಡ ವಿಧಿಸಲಾಗುತ್ತದೆ. ಹಾಗೆ ಇಡೀ ಮಧ್ಯ ಏಷ್ಯಾದಲ್ಲೇ ಇರಾನ್ನಲ್ಲಿ ಮಾತ್ರ ಕಾಂಡೋಮ್ ಉತ್ಪಾದನೆ ಮಾಡಲಾಗುತ್ತದೆ. ಇಲ್ಲಿ ಮಾತ್ರ ಕಾಂಡೋಮ್ಗೆ ಸಂಬಂಧಿಸಿದ ಕಾರ್ಖಾನೆಗಳು ಉಂಟು. ಇಲ್ಲಿಂದನೇ ಉಳಿದ ದೇಶಗಳು ಕಾಂಡೋಮನ್ನು ಆಮದು ಮಾಡಿಕೊಳ್ತವೆ. ಇರಾನ್ನಲ್ಲಿ ಒಂದು ಒಳ್ಳೆಯ ವಿಚಾರ ಏನು ಅಂದರೆ, ಇಲ್ಲಿನ ಜನರು ಬೇರೆ ಊರುಗಳಿಗೆ ಹೋಗುವಾಗ ಅವರಿಗೆ ಅಲ್ಲಿನ ಜನರು ಗಿಫ್ಟ್ ಕೊಟ್ಟು ಕಳಿಸ್ತಾರೆ. ವಾಪಸ್ಸು ಬಂದಾಗ ಅವರಿಗೆ ಊಟ ಉಪಚಾರ ಕೊಟ್ಟು ಸ್ವಾಗತಿಸ್ತಾರೆ. ಆದರೆ ಇಲ್ಲಿನ ಒಂದು ವಿಚಿತ್ರ ಕಾನೂನು ಅಂದರೆ ಇರಾನ್ ಮಹಿಳೆಯರಿಗೆ ಮಾತ್ರ ವಿಚಿತ್ರ ಕಾನೂನು ಇದೆ. ಅದೇನೆಂದರೆ, ಇಲ್ಲಿನ ಮದುವೆ ವಯಸ್ಸು ಗಂಡಿಗೆ ಇಪ್ಪತ್ತೆರಡು, ಹೆಣ್ಣಿಗೆ ಹದಿನೆಂಟು ಇತ್ತು. ಆದರೆ ಅದನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬದಲು ಮಾಡಿದ್ದಾರೆ. ಗಂಡಿಗೆ ಹದಿನೈದು, ಹೆಣ್ಣಿಗೆ ಹದಿಮೂರು ಆದರೆ ಸಾಕು, ಮದುವೆ ಮಾಡಿ ಬಿಡ್ತಾರೆ. ಹಾಗೆ ಇಲ್ಲಿ ಒಬ್ಬ ಗಂಡಸು ಏಕಕಾಲದಲ್ಲಿ ನಾಲ್ಕು ಮಹಿಳೆಯರನ್ನು ಕೂಡ ಮದುವೆ ಮಾಡಿಕೊಳ್ಳಬಹುದು. ಆದರೆ ಮದುವೆ ಮಾಡಿಕೊಳ್ಳುವಾಗ ಹುಡುಗಿಯ ವರ್ಜಿನಿಟಿ ಟೆಸ್ಟ್ ಮಾಡ್ತಾರೆ. ಇದಕ್ಕಾಗಿಯೇ ಅಲ್ಲಿನ ಹುಡುಗಿಯರು ಸೆಪರೇಟ್ ಸರ್ಜರಿ ಮಾಡಿಸಿಕೊಳ್ತಾರೆ. ಈ ಸರ್ಜರಿಗೆ ಹೈಮನೋಪ್ಲಾಸ್ಟಿ ಎಂದು ಕರೀತಾರೆ.
ಇರಾನ್ ಬರೀ ಅರ್ಧಕ್ಕರ್ಧ ಮರುಭೂಮಿ ಹೊಂದಿರುವ ಪ್ರದೇಶ. ಇಲ್ಲಿ ಅರ್ಧಕ್ಕೆ ಮಳೆ ಆದರೆ ಇನ್ನರ್ಧ ಮಳೆನೇ ಆಗುವುದಿಲ್ಲ. ಹಾಗೆ ಇರಾನಲ್ಲಿ ಒಂದೇ ಒಂದು ನದಿ ಹರಿಯುತ್ತದೆ. ಆ ನದಿ ಹೆಸರು ಕರೂನ್. ಇರಾನ್ ಜಗತ್ತಿಗೆ ಕ್ಯಾಲೆಂಡರನ್ನು ಪರಿಚಯಿಸಿದ ಮೊಟ್ಟ ಮೊದಲ ದೇಶ. ಹಾಗೆ ಇರಾನ್ ಜನರಿಗೆ ಫುಟ್ಬಾಲ್ ಕ್ರೀಡೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಇಲ್ಲಿನ ಸ್ಟೇಡಿಯಂ ತುಂಬಿ ತುಳುಕುತ್ತಾ ಇರುತ್ತೆ. ಆದರೆ ಮಹಿಳೆಯರಿಗೆ ಮಾತ್ರ ಪ್ರವೇಶವಿಲ್ಲ. ಇರಾನ್ ದೇಶದಲ್ಲಿ ಇನ್ನೊಂದು ವಿಚಿತ್ರ ಕಾನೂನು ಇದೆ. ಇಲ್ಲಿ ಏನಾದರೂ ಅತ್ಯಾಚಾರ ಮಾಡಿದರೆ ಆ ಹುಡುಗಿಯನ್ನ ಆತ ಮದುವೆ ಆಗೋವರೆಗೂ ಕೂಡ ಶಿಕ್ಷೆಯನ್ನ ಕೊಡ್ತಾರೆ. ಆ ಹುಡುಗಿಯನ್ನ ಆತ ಮದುವೆ ಆಗಬಹುದು. ಹಾಗೆ ಮದುವೆಯಾದ ಒಂದು ಗಂಟೆಯಲ್ಲೇ ತಲಾಖ್ ಕೂಡ ನೀಡಬಹುದು. ಹಾಗೆ ಇರಾನಲ್ಲಿ ಮದುವೆ ಆಗದೇ ಇದ್ದವರು ತಮ್ಮ ಕುಟುಂಬದ ಜೊತೆ ಮನೆಯಲ್ಲಿ ಇರೋ ಹಾಗಿಲ್ಲ. ಹಾಗೇನಾದರೂ ಇದ್ದರೆ ಅವರನ್ನು ನಪುಂಸಕರು ಎಂದು ಕರೀತಾರೆ. ಇಲ್ಲಿ ಬೇಕಾದರೆ ತಂದೆ ಮಗಳನ್ನ ಕೂಡ ಮದುವೆ ಆಗಬಹುದು. ಹಾಗೆ ಇಲ್ಲಿನ ಮಹಿಳೆಯರು ಇತರ ಪುರುಷರ ಜೊತೆ ಮಾತನಾಡುವ ಹಾಗಿಲ್ಲ. ಹಾಗೊಂದು ವೇಳೆ ಮಾತನಾಡಿದರೆ ದಂಡ ಕೂಡ ವಿಧಿಸಲಾಗುತ್ತೆ. ಹಾಗೆ ಇರಾನಲ್ಲಿ ಖಾಸಗಿ ನ್ಯೂಸ್ ಚಾನೆಲ್ಗಳು ಕೂಡ ಇಲ್ಲ. ಇಲ್ಲೇನಿದ್ರು ಗೌರ್ಮೆಂಟ್ ನ್ಯೂಸ್ ಚಾನೆಲ್ಗಳು ಮಾತ್ರ. ಹಾಗೆ ಇರಾನ್ನಲ್ಲಿ ಸ್ಮಗ್ಲಿಂಗ್ ಕೂಡ ಹೆಚ್ಚಾಗಿ ನಡೆಯುತ್ತೆ. ಇದೇ ಇರಾನ್ನ ರಾಜಧಾನಿ ತೆಹರಾನ್ನಲ್ಲಿ ಡ್ರಗ್ಸ್ ವ್ಯವಹಾರ ಕೂಡ ನಡೆಯುತ್ತೆ. ಹಾಗೆ ಇಲ್ಲಿ ಮದ್ಯಪಾನ ಮಾಡುವಂತಿಲ್ಲ. ಮದ್ಯಪಾನ ಸಂಪೂರ್ಣ ನಿಷೇಧ. ಅಕಸ್ಮಾತ್ ಮದ್ಯಪಾನ ಕಳ್ಳ ಸಾಗಾಣಿಕೆ ಮಾಡಿದರೆ ಅಥವಾ ಮದ್ಯಪಾನ ಮಾಡಿದರೆ ಅವರಿಗೆ ಅರವತ್ತು ಚಡಿಯೇಟು ನೀಡಲಾಗುತ್ತದೆ. ಇರಾನ್ನ ಕಾನೂನುಗಳು ಸೇಮ್ ನಾರ್ತ್ ಕೊರಿಯಾದಂತೆ ಕಟ್ಟುನಿಟ್ಟು, ಹಾಗೆ ಕೆಲವು ವಿಚಿತ್ರವಾಗಿದೆ. ಓಕೆ ಗಾಯ್ಸ್, ವಿಡಿಯೋ ಹೇಗಿದೆ? ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋಗಳಿಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.